Hi everyone, welcome back to Sirisha channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಏನು ತೋರಿಸ್ತಿದ್ದೀನಪ್ಪ ಅಂದರೆ ಅಗಸಿ Chutney. ಅಗಸಿ ವರ್ಡ್ ಕೇಳಿದ್ದೀರಲ್ವ, ಅದು Chutney ಹೇಗೆ ಮಾಡೋದು ಅಂತ ಹೇಳಿ. ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಮಾಡ್ತಾರೆ ಈ ಚಟ್ನಿನ. ಸೊ ಈ Chutney ಏನೇನು ಬೇಕು, ಈ Chutney ಹೇಗೆ ಮಾಡ್ತಾರೆ, ಅಥವಾ ಇದರಿಂದ ಏನು ಉಪಯೋಗ ಅಂದರೆ, ಇದರಲ್ಲಿ ಒಮೆಗಾ ತ್ರೀ ಜಾಸ್ತಿ ಇರೋದ್ರಿಂದ ಅಗಸಿ ಚಟ್ನಿನ ತಿನ್ನೋದ್ರಿಂದ ಹೇರ್ಸಿಗೆ ಮತ್ತು ಸ್ಕಿನ್ನಿಗೆ ಎರಡೂ ಒಳ್ಳೆಯದು. ಸೊ ನಾನು ರಿಯಲಾಗಿ ನೋಡಿದ್ದೀನಿ, ಅಗಸಿ ದಿನ ಒಂದೊಂದು ಕಾಲು ಚಮಚ ಸ್ವಲ್ಪ ಡೈಲಿ ತಿನ್ನೋದ್ರಿಂದ ಏನಾಗುತ್ತಪ್ಪ ಅಂದರೆ ಹೇರ್ಸಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ತುಂಬ ದಪ್ಪ ಬೆಳೀತೈತಿ, ಶೈನಿಂಗ್ ಆಗುತ್ತೆ, ಹೇರ್ ಫಾಲ್ ಆಗಲ್ಲ, ಎಲ್ಲ ಪ್ರಾಬ್ಲಮನ್ನು ಒಳಗಿಂದನೇ ಸಾಲ್ವ್ ಮಾಡ್ತೈತಿ. ಬಟ್ ರೆಗ್ಯುಲರಾಗಿ ತಿನ್ನಬೇಕು, ತುಂಬ ಜಾಸ್ತಿ ತಿನ್ನಬಾರ್ದು, ಯಾಕಂದರೆ ಅದು ಡೈಜೆಷನ್ ಆಗೋದಿಲ್ಲ. ಹಾಗಾಗಿ ಅದನ್ನು ಸ್ವಲ್ಪ ಕಾಲು ಚಮಚ, ಅದು ಟೇಸ್ಟ್ ಹೇಗಿರುತ್ತಪ್ಪ, ಹೆಂಗೆ ತಿಂತಾರೆ ಬರೇ ಬಾಯಿಂದ ಅಂದರೆ ಸೇಮ್ ಶೇಂಗಾ ತಿಂದಾಗ ಏನು ಇದು ಬರುತ್ತಲ್ಲ ಅದೇ ಥರ ಇರುತ್ತೆ, ಏನು ಟೇಸ್ಟಲ್ಲಿ ತುಂಬ ಏನು ಡಿಫ್ರೆನ್ಸ್ ಇರೋದಿಲ್ಲ. ಸೊ ಯಾರ್ಯಾರಿಗೆ ಹೇರ್ ಪ್ರಾಬ್ಲಮ್ ಇದೆಯೋ ಅವರೆಲ್ಲ ತಿನ್ಬೋದು. ಟಿಫನ್ ಆಗಿ ಮೇಲೆ ಒಂದು ಕಾಲು ಚಮಚ, ತುಪ್ಪದ ಚಮಚದಿಂದ ಕಾಲು ಚಮಚ ಸೊ ಸ್ವಲ್ಪ ಡೈಲಿ ತಿನ್ನಬೇಕು. ಒಂದಿನ ತಿಂದು ನಾಲ್ಕು ದಿನ ಬಿಟ್ಟರೆ ಆಗಲ್ಲ. ಸೊ ಡೈಲಿ ತಿಂತಾ ಬಂದರೆ ಹೇರ್ಸಿಗೆ ಮಾತ್ರ ತುಂಬ ಒಳ್ಳೆಯದು. ಲೈವಾಗಿ ನೋಡಿರೋದಂತ ಹೇಳ್ತಾ ಇದ್ದೀನಿ. ತುಂಬ ಹೇರ್ಸ್ ತುಂಬ ದಪ್ಪ ಬರುತ್ತೆ, ಶೈನಿಂಗ್ ಬರುತ್ತೆ, ಹೇರ್ ಫಾಲ್ ಆಗಲ್ಲ, ನಿಮ್ಮ ಎಲ್ಲ ಪ್ರಾಬ್ಲಮ್ಗೂ ಸಾಲ್ವ್ ಆಗುತ್ತೆ. ಹೇರಿಗೆ ಮೇಲಿಂದ ಅಪ್ಲಿಕೇಬಲ್ ಏನು ಮಾಡ್ಕೊಳೋ ಅವಶ್ಯಕತೆಯೇ ಇರೋದಿಲ್ಲ, ಅಷ್ಟು ಚೆನ್ನಾಗಿ ಬೆಳೆಯುತ್ತೈತಿ. ಬಟ್ ಇದು ಲಾಂಗ್ ಟರ್ಮ್ ಇರೋದ್ರಿಂದ ನಿಧಾನಕ್ಕೆ ರಿಕವರ್ ಆಗುತ್ತೆ. ಸೊ ಹಾಗಾಗಿ ನೀವು ರೆಗ್ಯುಲರಾಗಿ ತಿನ್ನಬೇಕು, ಅರ್ಥ ಆಯ್ತಾ? ಸೊ ರೆಗ್ಯುಲರಾಗಿ ತಿಂತಾ ಇದ್ದರೆ ಆಗುತ್ತೆ. ಅಪ್ಲೈ ಹೇರಿಗೆ ಅಪ್ಲೈ ಮಾಡೋಕ್ಕಿಂತ ಇದು ಬೆಟರ್ ಅನಿಸುತ್ತೆ. ಓಕೆ, ಸೊ ಹಾಗಾದರೆ ಈ ಅಗಸಿ ಚಟ್ನಿನ ನಾವು ಹಾಗೂ ಡೈರೆಕ್ಟಾಗಿ ತಿಂದರೂ ಒಳ್ಳೆಯದು, ಇಲ್ಲ Chutney ಮುಖಾಂತರನೂ ತಿನ್ಬೋದು. ಯಾವಾಗಾದರೂ ತಿಂಗಳಲ್ಲಿ ಒಂದ್ಸಲ ಮಾಡ್ಕೊಂಡ್ರೆ ಅಂದರೆ ಯೂಸ್ ಮಾಡ್ಕೊತಾ ಇರ್ಬೋದು, ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಅಗಸಿ Chutney. ಸೊ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಓಕೆ, ಮೊದಲಿಗೆ ಅಗಸಿಯನ್ನು ನಾವು ಸ್ವಲ್ಪ ಹುರ್ಕೋಬೇಕು. ಚೆನ್ನಾಗಿ ಹುರಿದು ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಇಟ್ಕೊಂಡಿದ್ದೀನಿ, ಹುರಿದಿಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ ಅದಕ್ಕೆ ಏನೇನು ಬೇಕು ಚಟ್ನಿಗೆ ಇಂಗ್ರೀಡಿಯೆಂಟ್ಸ್ ಅಂದರೆ ಖಾರ ಪುಡಿ, ಬೆಲ್ಲ, ಉಪ್ಪು, ಕರಿಬೇವು, ಜೀರಿಗೆ, ಮೀಡಿಯಮ್ ಸೈಜ್ ಐದಾರು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ. ಇದಿಷ್ಟು ನಮಗೆ ಇಂಗ್ರೀಡಿಯೆಂಟ್ಸ್ ಬೇಕು. ಸೊ ಈಗ ನಾವು ಆಲ್ರೆಡಿ ಇದನ್ನು ಹುರಿದಿಟ್ಕೊಂಡಿದ್ದೀವಲ್ಲ.
ಸೊ Agasi
ಎಷ್ಟು ತೊಗೊಂಡಿರ್ಬೋದಪ್ಪ ಅಂದರೆ ನೀರು ಕುಡಿತೀವಲ್ಲ ಗ್ಲಾಸು, ಆ ಗ್ಲಾಸಿಂದ ಒಂದು ಸ್ವಲ್ಪ ಮುಕ್ಕಾಲು ಭಾಗ ತೊಗೊಂಡಿದ್ದೀವಿ. ಅಗಸಿನ ಹುರ್ಕೊಂಡು ಮುಕ್ಕಾಲು ಭಾಗಕ್ಕೆ ಎಷ್ಟು ಬೇಕು. ಖಾರ ಪುಡಿ ನಿಮಗೆ ಖಾರ ಇಷ್ಟ ಬೇಕು ಅಂದರೆ ಇನ್ನೂ ಸ್ವಲ್ಪ ಖಾರವನ್ನು ಖಾರ ಪುಡಿ ಚೆನ್ನಾಗಿ ಹಾಕ್ಕೊಳ್ಳಿ. ಇಲ್ಲ ನಮ್ಮ ಖಾರ ಮೀಡಿಯಮ್ ಅಂದರೆ ಇಷ್ಟು ಹಾಕ್ಕೋಬೋದು. ಉಪ್ಪು ಅಷ್ಟೇ, ಕೆಲವರು ಉಪ್ಪು ಕಟ್ನ ತಿಂತಾರೆ, ಅವ್ರು ರುಚಿಗೆ ತಕ್ಕಷ್ಟು. ನಮಗೆ ಉಪ್ಪು ಚೆನ್ನಾಗಿ ಬೇಕು ಅಂದರೆ ತೊಗೊಳ್ಳಿ. ಫಸ್ಟು ನಾನು ಜಾರಿಗೆ ಫಸ್ಟು ನಾವು ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಬೆಲ್ಲ ಮತ್ತು ಖಾರ ಪುಡಿ ಬಿಟ್ಟು ಎಲ್ಲ ಬೆಳ್ಳುಳ್ಳಿ, ಉಪ್ಪು, ಕರಿಬೇವು, ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ತರಿ ತರಿಯಾಗಿರಬೇಕು, ತುಂಬ ಸಣ್ಣಗಿರಬಾರ್ದು. ತರಿ ತರಿ ಮಸಾಲೆ ಮಿಕ್ಸಿ ಆಗಿದ್ಮೇಲೆ ಲಾ ನೆಕ್ಸ್ಟು ಖಾರ ಪುಡಿ ಹಾಕ್ಕೋಬೇಕು. ಖಾರ ಪುಡಿ ಹಾಕ್ಕೊಂಡು ಆ ಮಸಾಲೆ ಎಲ್ಲ ಖಾರ ಪುಡಿಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು.
ಹಾಕ್ ಹಂಗೆ ಸುರಿ, ಹಂಗೆ ಕೈಯಿಂದ.
ಅದಾಗಿ ಮೇಲೆ ನಾವೇನು ಮಾಡಬೇಕಪ್ಪ ಅಂದರೆ ಅಗಸಿಗೆ ಅಗಸಿ ಇರುತ್ತಲ್ಲ, ಅದನ್ನ ಮಿಕ್ಸಿ ಮಾಡ್ಕೋಬೇಕು. ಸೊ ಅದು ಮಿಕ್ಸಿ ಮಾಡ್ಕೊಂಡು ಆಗಿಮೇಲೆ ಸ್ವಲ್ಪ ಬೆಲ್ಲ ಹಾಕಿ ಲಾಸ್ಟಿಗೆ ಅದ್ರ ಜೊತೆ ಬೆಲ್ಲ ಮಿಕ್ಸ್ ಆಗೋವರೆಗೂ ಒಂದು ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ತಗೊಂಡ್ರೆ ಅಗಸಿ ಚಟ್ನಿ ರೆಡಿ ಆಗುತ್ತೆ. ಸೊ ಹೆಲ್ತಿಗೂ ತುಂಬ ಒಳ್ಳೆಯದು ಮತ್ತು ರೊಟ್ಟಿ ಜೊತೆಗೆ ಚೆನ್ನಾಗಾಗುತ್ತೆ ಅಗಸಿ ಚಟ್ನಿ. ಬಿಸಿ ರೊಟ್ಟಿ ಆಗಿರ್ಬೋದು ಅಥವಾ ಖಡಕ್ ರೊಟ್ಟಿ ಆಗಿರ್ಬೋದು, ಎರಡಕ್ಕೂ ರುಚಿ ಆಗುತ್ತೆ. ಸೊ ಹೆಲ್ತಿ ಆಗಿರೋದ್ರಿಂದ ತಿಂಗಳಿಗೊಮ್ಮೆ ಸೊ ಸ್ವಲ್ಪ ಮಾಡಿಕೊಂಡು ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. Thank you for supporting me. Thank you for watching my video. ಯಾರ್ಯಾರು ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಮಾಡಿ, ಸಪೋರ್ಟ್ ಮಾಡಿ. Thank you once again.